ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Industry kannada ಚಾನೆಲ್ಗೆ ಸ್ವಾಗತ. Big boss shocking ಮಿಡ್ ವೀಕ್ ಎಲಿಮಿನೇಷನ್. ವಿನ್ನರ್ ಅನ್ನೊಂಡಿದ್ದ ಸ್ಪರ್ಧಿಯೇ ರಾತ್ರೋರಾತ್ರಿ ಔಟ್. ಈತನಿಗೆ ದೋಸ್ತಿನೇ ದುಶ್ಮನ್ ಆಯ್ತಾ? ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದೆ. ಯಾರೂ ಊಹಿಸಿರದ ಸ್ಪರ್ಧಿಗೆ ಅತಿ ಕಡಿಮೆ ವೋಟ್ ಬಂದಿರುವುದು ಆಶ್ಚರ್ಯಕ್ಕೆ ಕಾರಣವಾಗಿದೆ. ಧನರಾಜ್ ಆಚಾರ್ ಟಾಸ್ಕ್ ಆಡುವ ಮೂಲಕ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಮಿಡ್ ವೀಕ್ ಎಲಿಮಿನೇಷನ್ನಿಂದ ಪಾರಾಗಿದ್ದಾರೆ. ಬಿಗ್ ಬಾಸ್ ಎಲಿಮಿನೇಷನ್ ಬಗ್ಗೆ ಸೋಷಿಯಲ್ ಮೀಡಿಯಾ ಸರ್ವೆ ಅನುಸಾರ ರಜತ್ ಅತಿ ಕಡಿಮೆ ವೋಟ್ ಪಡೆದಿದ್ದಾರೆ. ರಜತ್ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಮನೆ ಪ್ರವೇಶಿಸಿದರು. ರಜತ್ ಅವರ ಆಟದ ವೈಖರಿ ಅನೇಕರಿಗೆ ಇಷ್ಟವಾಗಿತ್ತು. ರಜತ್ ಕ್ಯಾಪ್ಟನ್ ಆದ ಬಳಿಕ ತೋರಿದ ಫೇವರಿಸಂ ಅವರಿಗೆ ಮುಳುವಾದಂತಿದೆ. ಇದೇ ಕಾರಣಕ್ಕೆ ಜನರ ಅಭಿಪ್ರಾಯ ಸಹ ಅವರ ಮೇಲೆ ಬದಲಾದಂತಿದೆ ಎಂದು ಬಿಗ್ ಬಾಸ್ ವೀಕ್ಷಕರು ಹೇಳುತ್ತಿದ್ದಾರೆ. ಗೌತಮಿ ಅತಿ ಹೆಚ್ಚು ವೋಟ್ ಪಡೆದಿದ್ದು, ರಜತ್ ಕಡಿಮೆ ವೋಟ್ ಪಡೆದಿದ್ದಾರೆ. ಈ ವಾರದ ಟಾಸ್ಕ್ನಲ್ಲೂ ರಜತ್ ಅವರಿಗೆ ಹೆಚ್ಚು ಅಂಕ ಗಳಿಸಲು ಸಾಧ್ಯವಾಗಿಲ್ಲ. ರಜತ್ ಹೊರಬರಬಹುದು ಎಂಬುದು ನೆಟ್ಟಿಗರ ಅಭಿಪ್ರಾಯ. ಬಿಗ್ ಬಾಸ್ ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಯಾರು ಹೊರ ಹೋಗ್ತಾರೆ ಎಂಬ ಸ್ಪಷ್ಟ ಚಿತ್ರಣ ಗುರುವಾರದ ಎಪಿಸೋಡ್ನಲ್ಲಿ ಸಿಗಲಿದೆ.